ನಿಜವಾಗ್ಲೂ ಕೂಡ ಅದೆಷ್ಟೋ ಜನ ಪ್ರವಾಸಿಗರು ಬರಬೇಕಾದಂತ ಜಾಗ. ಈ ಸ್ಥಳದ ವಿಶೇಷ ಅಂದ್ರೆ ಅಚ್ಚರಿ ಆಗ್ಬೋದು ನಿಮಗೆ, ಬಿಸಿ ನೀರಿದೆ. ಭಾರತೀಯ ಪುರಾತತ್ವ ಇಲಾಖೆಯವರು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಕೆರೆ ಎಂಬ ಒಂದು ಖ್ಯಾತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಆ ನೀರು ಹೇಗಿದೆ, ಎಷ್ಟು ಬಿಸಿ ಇದೆ ಅಂತ ನೋಡುವ. Welcome back Kumar Vitla YouTube channel. ನಾನಿವತ್ತು ಪುತ್ತೂರಿಗೆ ಬಂದಿದ್ದೀನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದಲ್ಲಿ ನಾನಿದ್ದೀನಿ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ನಾವು ಕೆರೆಗಳಿಗೆ ಹೋಗಿರ್ತೀವಿ, ನೋಡಿರ್ತೀವಿ, ಕೆರೆಯ ನೀರನ್ನು ಸ್ಪರ್ಶ ಮಾಡಿರ್ತೀವಿ, ಕೋಲ್ಡ್ ಇರ್ತದೆ, ತಂಪಿರ್ತದೆ. ಆದರೆ ಇರ್ದೆ ಗ್ರಾಮದಲ್ಲಿರುವಂಥ ಕೆರೆ ಅಚ್ಚರಿಯಾಗ್ಬೋದು ನಿಮಗೆ, ಬಿಸಿ ನೀರಿದೆ. ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಕೆರೆ ಇರೋದು ನಮ್ಮ ಪುತ್ತೂರಿನಲ್ಲಿ. ಒಂದು ಐತಿಹಾಸಿಕ ಸ್ಥಳವೂ ಹೌದು, ಹಿಂದೂಗಳು ಆರಾಧನೆ ಮಾಡುವಂಥ ದೈವ ದೇವರುಗಳು ಇರುವಂಥ ಜಾಗವೂ ಹೌದು. ನಿಜವಾಗ್ಲೂ ಕೂಡ ಅದೆಷ್ಟೋ ಜನ ಪ್ರವಾಸಿಗರು ಬರಬೇಕಾದಂಥ ಜಾಗ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಇದೆ ಇವತ್ತು. ಸೊ ಇಂಥ ಜಾಗವನ್ನು ನೋಡೋದಕ್ಕೆ ನಾನು ಬಂದಿದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ. ನೀವು ಕೂಡ ಬರಬೇಕು ಅನ್ನುವ ರೀತಿಯ ಮನಸ್ಸು ನಿಮಗೆ ಖಂಡಿತ ಬರುತ್ತೆ. ಮತ್ತು ಈ ಸ್ಥಳದ ವಿಶೇಷ ಅಂದರೆ ನಾನೀಗ ನದಿಯ ತಟದಲ್ಲಿದ್ದೀನಿ. ನದಿಯ ತಟ ಅಲ್ಲ, ನದಿಯ ಮಧ್ಯದಲ್ಲಿದ್ದೀನಿ. ಈ ನದಿ ತ್ರಿವೇಣಿ ಸಂಗಮ, ಮೂರು ನದಿಗಳು ಸಂಗಮವಾಗಿ ಹರಿತದೆ. ಸೊ ಒಂದು ಅದ್ಭುತವಾದಂಥ ಪ್ರವಾಸಿ ತಾಣ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದರೆ ಈ ಬಿಸಿ ನೀರಿನ ಕೆರೆಯಲ್ಲಿ ಬಿಸಿ ನೀರು ಹೇಗೆ ಬರ್ತದೆ, ಯಾಕಾಗಿ ಬರ್ತದೆ? ಇಡೀ ದಕ್ಷಿಣ ಭಾರತದ ಎಲ್ಲೂ ಕೂಡ ಇರದಂಥ ಕೆರೆ ಇಲ್ಲಿದೆ. ಭಾರತೀಯ ಪುರಾತತ್ವ ಇಲಾಖೆಯವರು ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಕೆರೆ ಎಂಬ ಒಂದು ಖ್ಯಾತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಬೇರೆ ಎಲ್ಲೂ ಕೂಡ ಇಲ್ಲ ಅಂತ, ಅದು ಇಲ್ಲಿ ಮಾತ್ರ ಇರೋದು. ಬನ್ನಿ ಹಾಗಾದರೆ ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುತ್ತಾ.
ಶತಮಾನಗಳ ಇತಿಹಾಸ ಇರುವ ಈ ಕೆರೆ ಪುರಾಣ ಪುಣ್ಯ ವಿಶೇಷಗಳ ನೆಲೆಯೂ ಹೌದು. ಈ ಕೆರೆಯ ಪೂರ್ವ ಭಾಗದಲ್ಲಿ ಶ್ರೀ ವಿಷ್ಣುಮೂರ್ತಿ ದೇವಾಲಯವಿದೆ. ಹತ್ತಿರದಲ್ಲಿ ಧರ್ಮಚಾವಡಿ, ಕದಿಕೆ ಚಾವಡಿ ಇದೆ. ಕುಮಾರಧಾರ ನೇತ್ರಾವತಿ ನದಿಗಳ ಸಂಗಮ ಕ್ಷೇತ್ರವಾಗಿರುವ ಈ ದೇವಾಲಯದ ಬೈಲಲ್ಲಿ ಕಣ್ವ ಮಹರ್ಷಿಗಳ ಶಿಷ್ಯರು ಬರುವಾಗ ಹುಲಿ ಮತ್ತು ದನ ತಮ್ಮ ಹುಟ್ಟು ಸಹಜ ದ್ವೇಷ ಮರೆತು ಆಡುತ್ತಿದ್ದ ಕಾರಣ ಇದೇ ಸ್ಥಳದಲ್ಲಿ ಶ್ರೀ ವಿಷ್ಣುಮೂರ್ತಿ ದೇವರ ಬಿಂಬವನ್ನು ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದರು. ಮುಂದೆ ಸಂಗಮ ದಾಟಿ ಸಾಗಿದಾಗ ನೀರು ಜಿನುಗುತ್ತಿದ್ದ ಕೆರೆಯನ್ನು ಕಂಡು ಅದರ ತೀರ್ಥವನ್ನು ದೇವರಿಗೆ ಅರ್ಪಣೆ ಮಾಡಿ ಆರಾಧನೆಗೆ ತೊಡಗಿದರೆಂಬ ಐತಿಹ್ಯವಿದೆ. ಅದೇ ದೇವಾಲಯ ಶ್ರೀ ವಿಷ್ಣುಮೂರ್ತಿ ಗೋಪಾಲ ಕ್ಷೇತ್ರ ಎಂದು ಪ್ರಸಿದ್ಧಿ ಪಡೆಯಿತು. ಕೆರೆಯ ಬಿಸಿ ನೀರು ಪುಣ್ಯ ತೀರ್ಥವೆನಿಸಿ Bendrutheertha ಎಂದು ಪ್ರಸಿದ್ಧಿಯಾಯಿತು. ಶ್ರೀ ವಿಷ್ಣುಮೂರ್ತಿ ದೇವಾಲಯಕ್ಕೆ ನಿಕಟವಾದ ಸಂಬಂಧ ಇರುವುದರಿಂದ ಇದೊಂದು ಹಿಂದೂಗಳ ಪಾಲಿಗೆ ಶ್ರದ್ಧಾ ಕೇಂದ್ರವೂ ಹೌದು. ಅಲ್ಲದೆ ಇದೊಂದು ಪ್ರಕೃತಿ ಸಹಜವಾದ ಬಿಸಿ ನೀರಿನ ಚಿಲುಮೆಯಾಗಿದೆ. ಇದರಲ್ಲಿ ಚಿಮ್ಮುವ ನೀರು ಸಾಮಾನ್ಯ ನೀರಿಗಿಂತಲೂ ಅಧಿಕ ಮಟ್ಟದ ಬಿಸಿ ಹೊಂದಿದ್ದು ಖನಿಜಾಂಶಗಳನ್ನು ಒಳಗೊಂಡಿದೆ. ಕೆಲವು ಚರ್ಮ ಸಂಬಂಧಿತ ರೋಗಗಳಿಗೆ ರಾಮಬಾಣವೆನ್ನಲಾಗುತ್ತದೆ. ಅಲ್ಲದೆ ಧಾರ್ಮಿಕವಾಗಿಯೂ ಈ ತೀರ್ಥ ಮಹತ್ವ ಪಡೆದಿದ್ದು ಸ್ಥಳೀಯವಾಗಿ ಮತ್ತು ಹೊರಗಿನಿಂದ ಸಾಕಷ್ಟು ಜನರು ಹಾಗೂ ಹೊಸತಾಗಿ ವಿವಾಹವಾದ ದಂಪತಿಗಳು ಭೇಟಿ ನೀಡುವ ಸಂಪ್ರದಾಯ ಹಿಂದಿನಿಂದಲೂ ನಡೆಯುತ್ತಾ ಬಂದಿರುತ್ತದೆ. ಆದಾಗ್ಯೂ ಈ ಬಿಸಿ ನೀರಿನ ಚಿಲುಮೆ ಅಥವಾ ತೀರ್ಥವು ದಕ್ಷಿಣ ಭಾರತದ ಒಂದು ವಿಸ್ಮಯವೆಂದೇ ಹೇಳಬಹುದು. ಇದರ ಬಗ್ಗೆ ಅಧ್ಯಯನ ನಡೆಸಿರುವ ಭಾರತೀಯ ಪುರಾತತ್ವ ಇಲಾಖೆಯು ಇದನ್ನು ದಕ್ಷಿಣ ಭಾರತದಲ್ಲಿರುವ ಏಕೈಕ ನೈಸರ್ಗಿಕ ಬಿಸಿ ನೀರಿನ ಚಿಲುಮೆ ಎಂದು ಉಲ್ಲೇಖಿಸಿದೆ. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿರುವ ಈ ತೀರ್ಥವು Bendrutheertha ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದೆ. ವಿಶೇಷ ಎಂಬಂತೆ ತ್ರಿವೇಣಿ ಸಂಗಮ ಕ್ಷೇತ್ರದ ಹತ್ತಿರದಲ್ಲಿ ನೆಲೆಸಿರುವುದರಿಂದ ಈ ತೀರ್ಥ ಸಾಕಷ್ಟು ಧಾರ್ಮಿಕ ಮಹತ್ವವನ್ನು ಪಡೆದಿದೆ ಮತ್ತು ಮನಮೋಹಕ ಪ್ರಕೃತಿಯ ಮಡಿಲಿಗೆ ಸಾಕ್ಷಿ ಎಂಬಂತೆ ಹತ್ತಿರದಲ್ಲಿ ಸೀರೆಹೊಳೆ ಇದೆ. ಇತಿಹಾಸದ ಪರಂಪರೆಯಿಂದಲೂ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಇರುವ ತೀರ್ಥ ಅಮಾವಾಸ್ಯೆಯ ದಿನ ಈ ಬಿಸಿ ನೀರಿನ ಚಿಲುಮೆ ಎಂದೇ ಪ್ರಖ್ಯಾತ ಪಡೆದ ಪುಣ್ಯಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡುವುದು ಹಿಂದಿನಿಂದಲೂ ನಡೆದು ಬಂದ ವಾಡಿಕೆಯಾಗಿದೆ. ವಿಶೇಷವಾಗಿ ಈ ವರ್ಷವೂ ಆಗಸ್ಟ್ ತಿಂಗಳಿನ 23ನೇ ತಾರೀಕು ಶನಿವಾರದಂದು ಈ ತೀರ್ಥ ಸ್ನಾನವು ನಡೆಯಲಿದೆ. ಬೆಂದ್ರ ತೀರ್ಥದ ಪವಿತ್ರ ತೀರ್ಥ ಸ್ನಾನಕ್ಕೆ ಬರುವ ಭಕ್ತಾದಿಗಳನ್ನು ಊರಿನವರು ಹಾಗೂ ಶಿವಾಜಿ ಯುವ ಸೇನೆ ರಿಜಿಸ್ಟರ್ಡ್ Bendrutheertha ಇರ್ದೆ ಇವರು ಆತ್ಮೀಯವಾಗಿ ಬರಮಾಡಿಕೊಳ್ಳಲಿದ್ದಾರೆ.
ನಾನೀಗ ಕೆರೆ ಹತ್ರ ನಿಂತಿದ್ದೀನಿ. ನೀವು ಗಮನಿಸ್ಬೋದು, ನನ್ನ ಬಲಭಾಗ ಇದೆಯಲ್ಲ, ನದಿ ಹರಿತಾ ಇದೆ. ಅಲ್ಲಿ ಹೋಗಿ ನಾನೀಗ ಆ ನೀರನ್ನು ಮುಟ್ಟಿದರೆ ತುಂಬ ತಂಪಿದೆ, ಕೋಲ್ಡ್ ಇರ್ತದೆ. ಅದೇ ಈ ಕೆರೆಯ ನೀರೇನಿದೆ ಅದನ್ನು ಮುಟ್ಟಿದರೆ ಬಿಸಿ ಬಿಸಿ ಇರ್ತದೆ. ಒಂದು ವಿಚಿತ್ರ ಆದರೂ ಕೂಡ ಇದು ಸತ್ಯ. ಮತ್ತು ಇದಕ್ಕೆ ಒಂದಷ್ಟು ಇತಿಹಾಸವೂ ಕೂಡ ಇದೆ ಮತ್ತು hindu ಪರಂಪರೆ ಅಥವಾ hindu ಧಾರ್ಮಿಕವಾದಂಥ ಹಿನ್ನೆಲೆ ಅನ್ನುವಂಥದ್ದು ಕೂಡ ಇದೆ. ಶ್ರೀರಾಮ ಸೀತೆಯನ್ನು ಲಂಕೆಯಿಂದ ಕರ್ಕೊಂಡು ಬರುವಾಗ ಈ ಕೆರೆಯಲ್ಲಿ ಸ್ನಾನ ಮಾಡಿ ಹೋಗಿದ್ದಾರೆ ಅನ್ನುವಂಥ ಪ್ರತೀತಿ ಇದೆ. ಹಾಗಾಗಿ ನವವಧುವರರು ಇಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಿ ಬಳಿಕ ಈ ಕೆರೆಯಲ್ಲಿ ಸ್ನಾನ ಮಾಡುವಂಥ ಸಂಪ್ರದಾಯವೂ ಕೂಡ ಈವರೆಗೂ ಕೂಡ ನಡ್ಕೊಂಡು ಬಂದಿದೆ. ಸೊ ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂಥ ಐತಿಹ್ಯಗಳು ಈ ಕೆರೆಯ ಬಗ್ಗೆ ಇದೆ. ಮತ್ತು ಈ ಒಂದು ಕೆರೆಯಲ್ಲಿ ಬಿಸಿ ನೀರು ಬರ್ತದೆ, ಈ ಬಗ್ಗೆ ಪುರಾತತ್ವ ಇಲಾಖೆ ಏನಿದೆ ಒಂದಷ್ಟು ಅಧ್ಯಯನಗಳನ್ನು ಮಾಡಿ ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೂಡ ಇಂತಹ ಕೆರೆ ಇಲ್ಲ, ಇಲ್ಲಿ ಮಾತ್ರ ಇರೋದು. ಹಾಗಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಬೋದು, ದಕ್ಷಿಣ ಭಾರತದ ಏಕಮಾತ್ರ ಬಿಸಿ ನೀರಿನ ಕೆರೆ ಇದು. ಹಾಗಾದರೆ ಬನ್ನಿ, ಆ ನೀರು ಹೇಗಿದೆ, ಎಷ್ಟು ಬಿಸಿ ಇದೆ ಅಂತ ನೋಡುವ. ನಾನು ಹೋಗ್ತೀನಿ ಮೊದಲು, ಆಮೇಲೆ ನೀವು ಕೂಡ ಬಂದಾಗ ನಿಮಗೂ ಕೂಡ ಇದೇ ಅನುಭವ ಸಿಗ್ಬೋದು.
ಓಕೆ, ಸೊ ನಿಜವಾಗ್ಲೂ ತುಂಬ ಬಿಸಿ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ, ಆದರೆ ಒಂದು ರೀತಿಯ ಬಿಸಿ ಚೆನ್ನಾಗಿದೆ. ಓ, ಆಳಕ್ಕೆ ಹೋದಾಗೆ ಸ್ವಲ್ಪ ಬಿಸಿ ಜಾಸ್ತಿ ಅನುಭವ ಆಗ್ತದೆ. ಓಕೆ, ನಿಜವಾಗ್ಲೂ ಕೂಡ ಕೈಯಲ್ಲಿ ಮುಟ್ಟೋದಕ್ಕೂ ಕೂಡ ನಮಗೆ ಬಿಸಿ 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 ಅನುಭವ ಆಗ್ತದೆ. ಗೊತ್ತಿಲ್ಲ ಇನ್ನು ಆ ಕಡೆ ಹೋದಾಗ ಹೇಗಿರ್ಬೋದು ಅಂತ, ಇದು ಎಷ್ಟು ಆಳ ಇದೆ ಅಂತನೂ ನಂಗೆ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಬಿಸಿಯ ಅನುಭವ ಅಂತೂ ಖಂಡಿತ ಆಗ್ತದೆ. ನೀವು ಇದೇ ಮೇಲ್ಗಡೆ ನಿಂತಾಗ ನಿಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ಅಂದರೆ ಇಲ್ಲಿ ತಂಪು ಥರ ಅನ್ನಿಸ್ತದೆ, ಅಂದರೆ ತಂಪು ತಂಪು ವಾತಾವರಣ ಇದೆ ಮತ್ತು ಎಲ್ಲ ಇದೆ. ಆದರೆ ಅದೇ ಕೆರೆಗೆ ಇಳಿದಾಗ ನಿಮಗೆ ಬಿಸಿ ಬಿಸಿ ಅನುಭವ ಆಗ್ತದೆ. ಸೊ ಇದು ಅನುಭವವನ್ನು ನಾವು ಹೇಳಿದರೆ ಅದು ಅನುಭವ ನಿಮಗಾಗೋದಿಲ್ಲ, ಅದು ಕೇವಲ ಒಂದು video ಆಗಿ ಮಾತ್ರ ಇರ್ತದೆ. ನೀವು ಇಲ್ಲಿ ಬಂದರೆ ಮಾತ್ರ ಇಂಥ ಒಂದು ಒಳ್ಳೆಯ ಅನುಭವವನ್ನು ಪಡ್ಕೊಳ್ಬೋದು. ವಿಶೇಷತೆ ಏನಂತ ಹೇಳಿದರೆ, ಈ ಕೆರೆಯಲ್ಲಿ ಸ್ನಾನ ಮಾಡಿದವರಿಗೆ, ಅಂದರೆ ಯಾವುದಾದ್ರೂ ಚರ್ಮದ ಕಾಯಿಲೆ ಎಲ್ಲ ಇರ್ತದಲ್ಲ, ಸೊ ಅವರೆಲ್ಲ ಈ ಕೆರೆಯಲ್ಲಿ ಬಂದು ಸ್ನಾನ ಮಾಡಿದರೆ, ಮೊದಲು ನದಿಯಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಕೆರೆಯಲ್ಲಿ ಸ್ನಾನ ಮಾಡಬೇಕು. ಸೊ ಅವರಿಗೆ ಕಾಯಿಲೆಗಳು ಅಂದರೆ ಚರ್ಮದ ವ್ಯಾಧಿ ಏನಾದರೂ ಕಾಯಿಲೆಗಳಿದ್ದರೆ ಅದು ನಿವಾರಣೆ ಆಗಿದೆ. ಮತ್ತು ಈ ಕೆರೆಯಲ್ಲಿರುವಂಥ ಕೆಸರು ಏನಿದೆ ಅದನ್ನು ಮೈಗೆ ಹಚ್ಕೊಳ್ಳೋದ್ರಿಂದ ಚರ್ಮದ ಕಾಯಿಲೆಗಳು ಗುಣ ಆಗಿರುವಂಥ ಅದೆಷ್ಟು ಉದಾಹರಣೆಗಳು ಈ ಕೆರೆಯ ಐತಿಹ್ಯದಲ್ಲಿ ಸೇರಿಕೊಳ್ತಾ ಇದೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದ.